ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು Youtube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಇದು ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಎರಡನೇ ಎಪಿಸೋಡ್. ನಿಮಗೆ ಮುಂಚಿತವಾಗಿ ತಿಳಿದಿರಲಿ, ಈ ಒಂದು ಎಪಿಸೋಡ್ನಲ್ಲಿ ಯಾವುದೇ ದೇವಾಲಯದ ಚಿತ್ರಣವನ್ನು ನೀಡಲಾಗಿಲ್ಲ. ಬದಲಾಗಿ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಿಂದ ಹೊರಟು ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಹೊರಗಿನ ಒಂದು ಜಾಲಾರಿ ಅರಣ್ಯದ ಕಾಡು ಹಾದಿಯನ್ನು ತೋರಿಸುತ್ತಾ ಸಾಗುತ್ತೇವೆ. ನೀವು ಕೇಳಬಹುದು, ಬರೀ ಹಾದಿಯ ಒಂದು ವಿಡಿಯೋವನ್ನೇ ಎಪಿಸೋಡಾಗಿ ಏಕೆ ಮಾಡಿದಿರಿ ಅಂತ. ಆದರೆ ಈ ಒಂದು ಸಮಯದಲ್ಲೇ ನಮಗೆ ಒಂದು ರೋಚಕ ಅನುಭವವಾಗಿದ್ದು, ಏಕೆಂದರೆ ಯಾವುದೇ ಒಂದು ಟ್ರೆಕ್ಕಿಂಗ್ ಅಂತ ತೆಗೆದುಕೊಂಡಲ್ಲಿ ಈಗಿನ ಯುವ ಸಮಾಜವು ಸುತ್ತಲಿನ ಮನೋಹರವಾದ ಪ್ರಾಕೃತಿಕ ಸೊಬಗನ್ನು ಕಣ್ತುಂಬಿಕೊಳ್ಳುತ್ತಾ ಬೆಟ್ಟ ಅಥವಾ ಪರ್ವತಗಳನ್ನು ಹತ್ತುವ, ಓಡುವ ಚಟುವಟಿಕೆಗಳನ್ನು ಒಳಗೊಂಡಿರುತ್ತೆ. ಅದು ದೈಹಿಕ ಚಟುವಟಿಕೆಗಳಿಗೋಸ್ಕರ, ಆರೋಗ್ಯಕ್ಕೋಸ್ಕರ, ಮನಸ್ಸಿಗೆ ಮುದ ನೀಡುವಂತಹ ಒಂದು ಟ್ರೆಕ್ಕಿಂಗ್ ಈ ಒಂದು ವಿಡಿಯೋ ಅಲ್ಲ. ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವನ್ನು ನೋಡಿಕೊಂಡ ನಂತರ ಈ ಒಂದು ಮೆಟ್ಟಿಲು ಹಾದಿಯಲ್ಲಿ ಎಲ್ಲೋ ಹತ್ತಿರದಲ್ಲೇ ಇರುವಂತಹ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ಮಾಡಲೆಂದೇ ಹೊರಟ ಒಂದು ಸನ್ನಿವೇಶ ಇದು. ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಎಲ್ಲಿದೆ ನಮಗೆ ತಿಳಿದಿಲ್ಲ. ಬಹುದೂರದಲ್ಲಿ ಎಲ್ಲೋ ಇದೆ ಎನ್ನುವ ಅರಿವೂ ಕೂಡ ಇಲ್ಲ. ಬದಲಾಗಿ ಒಂದು ಹತ್ತು ನಿಮಿಷಗಳ ಕಾಲ್ನಡಿಗೆಯಲ್ಲೇ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಸಿಗುತ್ತೆ ಎನ್ನುವ ಭ್ರಮೆಯಲ್ಲೇ ಹೊರಟಿದ್ದು ಈ ಒಂದು ಹಾದಿಯಲ್ಲಿ.
ಆದ್ದರಿಂದಾಗಿ ಈ ಒಂದು ಎಪಿಸೋಡನ್ನು ನಾವು ನಮಗಾಗಿ ಅಂತಲೇ ಒಂದು ಅನುಭವವನ್ನು ಮುಂದೆ ಎಂದಾದರೂ ನಾವು ನೋಡಿಕೊಳ್ಳುವ ಒಂದು ಅದಮ್ಯ ಬಯಕೆಯಿಂದ ಈ ಒಂದು ಎಪಿಸೋಡನ್ನು ಪ್ರಸಾರ ಮಾಡುತ್ತಿದ್ದೇವೆ. ಈ ಒಂದು ಎಪಿಸೋಡ್ಗೆ ನಿಮ್ಮ ಮೆಚ್ಚುಗೆ ಇರಬಹುದು ಅಥವಾ ಇಲ್ಲದೆ ಇರಬಹುದು, ಆದರೆ ನಮ್ಮ ಮನಸ್ಸಿಗೆ ಒಂದು ಕುತೂಹಲವನ್ನು ನೀಡಿದಂತಹ ಒಂದು ಸನ್ನಿವೇಶ ಕೆಲವು ಕ್ಷಣಗಳಲ್ಲಿ ಭಯಾನಕತೆಯನ್ನು ಕೂಡ ಸೃಷ್ಟಿಸಿದಂಥ ಸನ್ನಿವೇಶ ಇದಾಗಿದ್ದು, ನಮಗೋಸ್ಕರ ಅಂತಲೇ ಈ ಒಂದು ಚಿತ್ರಣವನ್ನು ಯಥಾವತ್ತಾಗಿ ಕೆಲವು ಬದಲಾವಣೆಗಳೊಂದಿಗೆ ಪ್ರಸಾರ ಮಾಡುತ್ತಿದ್ದೇವೆ. ಅದೋ ನೋಡಿ, ಈಶಾ ಆದಿಯೋಗಿ ಪ್ರತಿಮೆ ಈ ಒಂದು ಬೆಟ್ಟದಿಂದ ಎಷ್ಟು ಪುಟ್ಟದಾಗಿ ಕಾಣುತ್ತಿದೆ ಅಲ್ಲವೇ? ನಮಗೂ ಆ ಸಮಯದಲ್ಲಿ ಅನ್ನಿಸಿದ್ದು ಇಲ್ಲಿಗೆ ಬಂದದ್ದು ಸಾರ್ಥಕ ಅಂತ. ಬದಲಾಗಿ ಮುಂದುವರಿಯುತ್ತಾ ಹೋದಂತೆ ನಮಗಾದ ಒಂದು ರೋಚಕ ಅನುಭವವನ್ನು ತೆರೆದಿಡುತ್ತಾ ಸಾಗುತ್ತೇವೆ ಈ ಒಂದು ಎಪಿಸೋಡ್ನಲ್ಲಿ. ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನವಾದ ನಂತರ ಈ ಒಂದು ಹಾದಿಯಲ್ಲಿ ಕೆಲವೇ ದೂರದಲ್ಲಿ ಇದೆ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡಿ ಬರೋಣ ಅಂತ ಹೊರಟಿದ್ದು. ಮೊದಲಿಗೆ ನಮಗೆ ಗೊತ್ತಾಗಲಿಲ್ಲ ಇದು ತುಂಬ ದೂರ ಕ್ರಮಿಸಬಹುದಾದ ಹಾದಿ ಅಂತ. ಶುರುವಾದಾಗ ಸುಲಭವಾಗಿ ನಡೆಯುತ್ತಾ ಹೋದದ್ದು ಬರಬರುತ್ತಾ ಮೆಟ್ಟಿಲುಗಳ ಸಂಖ್ಯೆ ಏರುತ್ತಾ ಹೋಯಿತು. ಕೆಲವು ಜಾಗದಲ್ಲಿ ನಿಂತು ಹಿಂದೆ ನೋಡಿದಾಗ ಕಾಣುವ ಈಶಾ ಆದಿಯೋಗಿ ಪ್ರತಿಮೆಯನ್ನ ನೋಡುತ್ತಾ ಮೈ ಮರೆತದ್ದಂತೂ ನಿಜ.
ದೂರದಲ್ಲಿ ಕಂಡಂತಹ ಈ ಒಂದು ಪುಟ್ಟ ಆಕಾರ ಹತ್ತಿರ ಹೋಗಿ ನೋಡಿದಾಗ ಬೃಹದಾಕಾರದ ಈಶನ ವಿಗ್ರಹವು ಈ ಒಂದು ಸ್ಥಳದಿಂದ ಪುಟ್ಟದಾಗಿ ಕಂಡಾಗ ಮೈಮರೆತದ್ದು ನಿಜ. ಆಗ ಅಂದುಕೊಂಡಿದ್ದು, ಆ ಈ ಜಾಗಕ್ಕೆ ಬಂದದ್ದು ಸಾರ್ಥಕ ಅನ್ನುವ ಭಾವನೆ. ಅದನ್ನು ಈಗ ಹೇಗೆ ಬಣ್ಣಿಸೋದು, ಪದಗಳಿಲ್ಲ ನನ್ನಲ್ಲಿ. ಅಂತಹ ಒಂದು ಅದ್ಭುತವಾದ ಆನಂದವನ್ನು ಅನುಭವಿಸುತ್ತಾ ಸಾಗಿತ್ತು ಈ ಒಂದು ಹಾದಿಯಲ್ಲಿ ನನ್ನ ಪಯಣ. ಸರಿಸುಮಾರು ಕೆಲ ಹೊತ್ತು ಈಶನ ಪ್ರತಿಮೆಯೊಂದಿಗೆ ಈ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದ ಪರಿಸರವನ್ನು ನೋಡುತ್ತಾ ಆಸ್ವಾದಿಸುತ್ತಾ ಹೊರಟಿದ್ದು ನನಗೆ ಕಷ್ಟವೇನೂ ಆಗಲಿಲ್ಲ, ಆಯಾಸವಂತೂ ಇಲ್ಲ. ಆದರೆ ಬರಬರುತ್ತಾ ಇನ್ನೂ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಸಿಗಲಿಲ್ಲ ಎನ್ನುವ ಒಂದು ಕಾತರವಂತೂ ಇದ್ದೇ ಇತ್ತು. ಇಲ್ಲಿಂದ ಸ್ವಲ್ಪ ಮುಂದೆ ಈ ಒಂದು ಮೆಟ್ಟಿಲು ದಾರಿ ಕೊನೆಯಾಯಿತು. ಅಲ್ಲಿಂದ ಶುರುವಾದದ್ದು ಬರೀ ಕಲ್ಲು ಮುಳ್ಳುಗಳೇ ತುಂಬಿದ ಕಾಡು ದಾರಿ.
ಭಯ, ನಡುಕ, ಕಾಲಿಗೆ ಚಪ್ಪಲಿ ಇಲ್ಲ. ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ಆ ದೇವಾಲಯದಿಂದ ಹೊರಟ ನಾನು ಬರಿಗಾಲಿನಲ್ಲೇ ಈ ಒಂದು ಸ್ಥಳದಲ್ಲಿದ್ದೇನೆ. ಒಂದು ವಿಷಯ ನೆನಪಿರಲಿ ನಿಮಗೆ, ನಾನು ಈ ಮುಂಚೆ ಒಂದು ಜಾತ್ರೆಯಲ್ಲಿ ಈ ದೇವರ ಕೊಂಡ ಕೊಂಡೋತ್ಸವದಲ್ಲಿ ಬೆಂಕಿಯನ್ನು ತುಳಿದು ಎರಡು ಕಾಲು ಸುಟ್ಟು ಹೋಗಿತ್ತು. ಆ ಒಂದು ಪರಿಣಾಮವಾಗಿ ಸಣ್ಣ ಕಲ್ಲು ಮುಳ್ಳಿದ್ದರೂ ಕೂಡ ನನ್ನ ಕಾಲು ಅಲ್ಲಿ ನಡೆಯುವುದಕ್ಕೆ ಸಹಕರಿಸೋದಿಲ್ಲ. ಆ ಒಂದು ತೊಂದರೆ ನನಗೆ ಈ ಮುಂಚಿನಿಂದಲೂ ಇತ್ತು. ಆದರೆ ಇಲ್ಲಿ ಯಾವಾಗ ಮೆಟ್ಟಿಲು ಹಾದಿ ಮುಗೀತೋ ಅಲ್ಲಿಂದ ಶುರುವಾಗಿದ್ದೆ ಭಯ, ನಡುಕ. ಬರಿಗಾಲಲ್ಲಿ ನಡೆಯಬೇಕು, ಅದು ನನ್ನಿಂದ ಸಾಧ್ಯವಿಲ್ಲ. ಇಲ್ಲಿಂದ ವಾಪಸ್ಸು ಹೋಗುವುದಕ್ಕೂ ಕೂಡ ಮನಸ್ಸಿಲ್ಲ. ಕಾರಣ, ನಾವು ಎಂದು Youtube ಚಾನಲನ್ನು ಶುರು ಮಾಡಿದೆವು, ದಿನದಿಂದ ದಿನಕ್ಕೆ ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಬೆಳೆಯುತ್ತಾ ಹೋಯಿತು. ನಾವು ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದ ಪೂರ್ಣ ಚಿತ್ರಣವನ್ನು ಪ್ರಸಾರ ಮಾಡುತ್ತೇವೆ ಎನ್ನುವುದಾಗಿ ಕೊಟ್ಟ ಭರವಸೆಯ ಅನುಗುಣವಾಗಿ ನಾವೀಗ ಹಿಂದಿರುಗುವಂತಿಲ್ಲ, ಒಬ್ಬಂಟಿ ಮುಂದುವರಿಯುವಂತಿಲ್ಲ. ಇಂತಹ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿ ಎದುರಾಯಿತು. ಸುತ್ತಲಿನ ಪರಿಸರವಂತೂ ಮುದ ನೀಡುತ್ತೆ, ಆಹ್ಲಾದವನ್ನು ತುಂಬುತ್ತೆ. ಆದರೆ ಈ ಒಂದು ಜಾಗಕ್ಕೆ ಒಬ್ಬನೇ ಬಂದೆ ಎನ್ನುವ ಕಾರಣದಿಂದಲೇನೋ ಭಯವಾದದ್ದಂತೂ ಸುಳ್ಳಲ್ಲ.
ನೋಡಿ, ಇಂತಹ ಒಂದು ಕಾಡಿನ ಹಾದಿಯಲ್ಲಿ ಸಾಗುವಾಗ ಒಂದೊಂದು ಕ್ಷಣವೂ ರೋಚಕತೆಯನ್ನು, ಕುತೂಹಲವನ್ನು, ಕಾತರತೆಯನ್ನು, ಭಯಾನಕತೆಯನ್ನು, ನಿರೀಕ್ಷಣೆಯನ್ನು, ಜೊತೆಗೆ ಮೊಂಡು ಧೈರ್ಯವನ್ನು, ಕೆಲವು ಬಾರಿ ಒಬ್ಬಂಟಿ ಎನ್ನುವ ಅಸಹಾಯಕತೆಯನ್ನು ಕೆಲವೇ ಗಂಟೆಗಳಲ್ಲಿ ಅದೆಷ್ಟೋ ಭಾವನೆಗಳು ನನ್ನ ಮನದಲ್ಲಿ ಮೂಡಿದ್ದು ಇಂದಿಗೂ ಕೂಡ ಮರೆಯುವ ಹಾಗೆ ಇಲ್ಲ. ಮುಂದೆಯೂ ಕೂಡ ಅದು ನನಗೆ ಮರೆಯಲು ಸಾಧ್ಯವೇ ಇಲ್ಲ ಎನ್ನುವಂತಹ ಕುತೂಹಲಭರಿತ ಅನುಭವವನ್ನು ನೀಡಿತು ಈ ಒಂದು ಹಾದಿ. ಮುಂದೆ ಏನೋ, ಹೇಗೋ, ಎಲ್ಲೋ ನಡೆಯುವ ಪ್ರತಿ ಹೆಜ್ಜೆ ಹೆಜ್ಜೆಗೆ ನೂರಾರು ದುಗುಡಗಳು ನನ್ನ ಆವರಿಸಿದ್ದು ಸುಳ್ಳಲ್ಲ. ಎಲ್ಲಿದೆ ದೇವಾಲಯ ಗೊತ್ತಿಲ್ಲ, ಹೇಗಿದೆ ಅದು ಕೂಡ ಗೊತ್ತಿಲ್ಲ. ಈ ಒಂದು ಜಾಗದಲ್ಲಿ ನಾನು ಒಬ್ಬಂಟಿ. ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರನ್ನು ಕೇಳೋದು? ಏನಾದರೂ ತೊಂದರೆ ಆದರೆ ಯಾರಿಗೆ ಹೇಳೋದು? ಸುತ್ತಮುತ್ತ ಯಾರೂ ಇಲ್ಲ. ಸುತ್ತಲೂ ನೋಡಿದಷ್ಟು ದೂರ ಹಸಿರಿನ ಪರಿಸರ, ಬೆಟ್ಟಗುಡ್ಡ, ಕಲ್ಲು ಮುಳ್ಳಿನ ಹಾದಿ. ಹೇಗಿರಬೇಕು ನನ್ನ ಪರಿಸ್ಥಿತಿ ನೀವೇ ಊಹಿಸಿ. ಹಿಂದೆಂದೂ ನಾನು ಈ ರೀತಿಯಾಗಿ ಸಂಚರಿಸಿಲ್ಲ, ಎಲ್ಲಿಗೂ ಒಬ್ಬನೇ ಹೋಗಿಲ್ಲ ಈ ಒಂದು ಬೆಟ್ಟದ ಅರಣ್ಯದ ಹಾದಿಯಲ್ಲಿ. ಅದಕ್ಕೆ ಕಾರಣ ಈ ಮುಂಚೆ ಹೇಳಿದಂತೆ ನಮ್ಮ Youtube ಚಾನಲ್ಗಾಗಿ, ನಮ್ಮ ಚಾನಲ್ನಲ್ಲಿರುವ ಸಬ್ಸ್ಕ್ರೈಬರ್ಗಳಿಗಾಗಿ.
ಆತ್ಮೀಯ ವೀಕ್ಷಕರೇ, ನಿಮಗೆ ಒಂದು ವಿಷಯ ಹೇಳಬೇಕು. ಅದೇನೆಂದರೆ, ನಾವು ಮೂಲತಃ ಸೇಲ್ಸ್ಮನ್. ಸಿಟಿಯಲ್ಲಿ ಸರಕುಗಳನ್ನು ಖರೀದಿಸಿ ಹಳ್ಳಿ ಹಳ್ಳಿಗೆ ಹೋಗಿ ಚಿಲ್ಲರೆ ಅಂಗಡಿಗಳಿಗೆ ಸರಕನ್ನು ಮಾರಾಟ ಮಾಡುವ ಒಂದು ಕಾಯಕ ನಮ್ಮದು. ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಅನ್ನುವ ಉದ್ದೇಶದಿಂದಲೇ ನಮ್ಮ ಕಷ್ಟವನ್ನು ನಿವಾರಿಸಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದಲೇ ಶುರು ಮಾಡಿದ್ದು Youtube ಚಾನಲ್. ಬರಬರುತ್ತಾ ಅದು ಹೇಗೆ ಈ ದೇವಾಲಯಗಳ ವಿಷಯ ನಮಗೆ ಬಂತೋ ಗೊತ್ತಿಲ್ಲ. ಅಲ್ಲಿಂದ ನೀವು ನಮ್ಮನ್ನು ಸದಾ ಕೈ ಹಿಡಿದು ನಡೆಸುತ್ತಿದ್ದೀರಿ. ಏನೋ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಮೂಡಿದ್ದು ಸುಳ್ಳಲ್ಲ. ಆ ಒಂದು ಕಾರಣದಿಂದಲೇ ಈ ಒಂದು ಜಾಗದಲ್ಲೂ ಕೂಡ ನಿಮಗಾಗಿ ಅಂತಲೇ ಬಂದಿದ್ದು. ಈ ಒಂದು ದುರ್ಗಮ ಕಾಡಿನ ಹಾದಿಯಲ್ಲೂ ಭಯದ ನಡುವೆಯೂ ನಿಮಗೆ ಈ ಒಂದು ಪರಿಸರವನ್ನು ತೋರಿಸಬೇಕು ಎನ್ನುವ ಸಲುವಾಗಿಯೇ ಈ ಒಂದು ವಿಡಿಯೋವನ್ನು ಆಗಿನ ಭಯದ ಸನ್ನಿವೇಶದಲ್ಲೂ ಚಿತ್ರೀಕರಿಸಿದ್ದು. ಎಲ್ಲ ನಿಮ್ಮಿಂದಲೇ, ನಿಮಗಾಗಿಯೇ ಅಂತಲೇ ಹೇಳಬಹುದು. ಕಾರಣ, ನಾವು ಯೂಟ್ಯೂಬನ್ನು ಶುರು ಮಾಡಿದ ಐದೇ ತಿಂಗಳಲ್ಲಿ ಸರಿಸುಮಾರು ಹದಿನೆಂಟು ಸಾವಿರ ಸಬ್ಸ್ಕ್ರೈಬರ್ಗಳು ಬಂದರು. ಇದಕ್ಕಾಗಿ ಅವರ ಒಂದು ನಂಬಿಕೆಯನ್ನು ಉಳಿಸಿಕೊಳ್ಳಲು ಅಂತಲೇ ಹಗಲು ರಾತ್ರಿ ಕಷ್ಟಪಡುತ್ತಿದ್ದೇವೆ. ದಿನನಿತ್ಯ ನಮ್ಮ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಏನಾದರೂ ಹೊಸತಂದು ನೀಡೋಣ ಎನ್ನುವ ಹಂಬಲ ನಮ್ಮದು.
ಹಾಗಾಗಿ ಸಾಧ್ಯವಾಗದಿದ್ದರೂ ಒಂದು ದೃಢ ಮನಸ್ಸಿನಿಂದ ಭಯವನ್ನು ಅದು ಮಿಟ್ಟುಕೊಂಡು ಈ ಒಂದು ಜಾಗದಲ್ಲಿ ಸಾಗಿದ್ದು ಪ್ರತಿ ಕ್ಷಣವೂ ಕೂಡ ನನ್ನಲ್ಲಿ ರೋಚಕತೆಯನ್ನು ಸೃಷ್ಟಿಸಿತ್ತು. ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಿಂದ ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಮೆಟ್ಟಿಲು ವ್ಯವಸ್ಥೆ ಪೂರ್ಣ ಸಿದ್ಧವಾಗಿದ್ದರೆ ಈ ಒಂದು ಪರಿಸ್ಥಿತಿ ನಮಗೆ ಒದಗಿ ಬರುತ್ತಿರಲಿಲ್ಲ. ಆದರೇನು ಮಾಡುವುದು, ಆ ಒಂದು ಜೀರ್ಣೋದ್ಧಾರ ಕಾರ್ಯಗಳು ಅರ್ಧಕ್ಕೆ ನಿಂತಿದ್ದು ಮುಂದುವರಿಯುವುದು ಎಂದು. ಆದರೂ ಕೂಡ ಈ ಒಂದು ಜಾಗಕ್ಕೆ ಬರುವವರು ಮುಂಚಿತವಾಗಿ ತಮ್ಮ ಒಂದು ಅನುಕೂಲಗಳನ್ನು, ಸೇಫ್ಟಿಯನ್ನು ಮುಂಜಾಗ್ರತೆ ವಹಿಸಿ ಬರಬೇಕೆಂದು ತಮ್ಮಲ್ಲಿ ಮನವಿ. ಈ ಒಂದು ಜಾಗಕ್ಕೆ ಎಂದೂ ಕೂಡ ಒಬ್ಬರೇ ಬರದಿರಿ. ಕಾರಣ, ಈ ಒಂದು ಜಾಗದಿಂದ ವಾಪಸ್ ತಿರುಗಿ ಹೋಗುವ ಸಮಯದಲ್ಲಿ ಕೆಲವು ಕುರಿ ಕಾಯುವ ಹುಡುಗರು ಸಿಕ್ಕರು. ಆಗ ಅವರನ್ನು ಕೇಳಿದಾಗ ಗೊತ್ತಾಯಿತು, ಇಲ್ಲಿ ಕರಡಿ ಮತ್ತು ಚಿರತೆಗಳ ಹಾವಳಿ ಇದೆ ಎನ್ನುವುದು. ಮುನ್ನೆಚ್ಚರಿಕೆಯಾಗಿ ಒಬ್ಬಂಟಿಯಾಗಿ ಸಾಗದೆ ಇಲ್ಲಿನ ಜಾಗಕ್ಕೆ ತಕ್ಕಂತೆ ಟ್ರೆಕ್ಕಿಂಗ್ ಮಾಡುವುದು ಉತ್ತಮ.
ನಿಮಗೆ ಈ ಪ್ರದೇಶದ ಒಂದು ನೋಟದ ಅನಾವರಣವಾಗಬೇಕಾದರೆ ಈಶಾ ಫೌಂಡೇಶನ್ನಲ್ಲಿ ನಿಂತು ಈಶನ ಎದುರಿಗೆ ನಿಂತು ಈಶನ ಹಿಂದೆ ಇರುವ ಬೆಟ್ಟದ ಸಾಲನ್ನು ಒಮ್ಮೆ ಗಮನಿಸಿದರೆ ಆಯಿತು. ಆ ಒಂದು ಬೆಟ್ಟದ ಸಾಲುಗಳೇ ಈ ಒಂದು ಜಾಗ. ಆ ಒಂದು ಬೆಟ್ಟದ ತಪ್ಪಲಿನಲ್ಲೇ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರುವುದು. ಆ ಒಂದು ಜಾಗಕ್ಕೆ ನಾವೀಗ ಹೊರಟಿರುವುದು. ಅಲ್ಲಿ ಯಾವುದೇ ರೀತಿಯ ಅನುಕೂಲಗಳು ಇಲ್ಲ. ಜೊತೆಗೆ ಏನೇ ತೊಂದರೆಯಾದರೂ ಕೂಡ ಸಹಾಯಕ್ಕೆ ಯಾರೂ ಬರಲಾಗದ ಒಂದು ಪರಿಸ್ಥಿತಿ ಅಲ್ಲಿನ ಸ್ಥಳದ್ದು. ಈ ಒಂದು ಬೆಟ್ಟಗಳ ತಪ್ಪಲಿನಲ್ಲೇ ಸಪ್ತ ಋಷಿಗಳು ಅನೇಕ ಯುಗಗಳವರೆಗೆ ತಪಸ್ಸನ್ನಾಚರಿಸಿ ಶ್ರೀಮನ್ನಾರಾಯಣನ ಅನುಗ್ರಹ ಪಡೆದು ನರಸಿಂಹ ಅವತಾರದಲ್ಲಿ ಈ ಒಂದು ಜಾಗದಲ್ಲಿ ನೆಲೆಸಿದ್ದು ಆ ಒಂದು ಸಪ್ತ ಋಷಿಗಳ ಬೇಡಿಕೆಗೆ ಅನುಸಾರವಾಗಿ ಅಂತಲೇ ಹೇಳಬಹುದು ವೈದಿಕ ಇತಿಹಾಸದ ಪ್ರಕಾರ. ಈ ಒಂದು ಬೆಟ್ಟದ ತಪ್ಪಲಿನ ವಿಶೇಷ ಏನೆಂದರೆ ಇಲ್ಲಿಂದ ಶಿವಗಂಗೆ ದೇವಸ್ಥಾನಕ್ಕೆ ಹಾಗೂ ಟಿಪ್ಪು ಸುಲ್ತಾನನ ಬೇಸಿಗೆಯ ಅರಮನೆಗೆ ಸಹ ಗುಪ್ತ ಮಾರ್ಗಗಳಿತ್ತಂತೆ. ನೈಸರ್ಗಿಕವಾದ ವಿಕೋಪಗಳಿಂದಾಗಿ ಆ ಒಂದು ಗುಪ್ತ ಮಾರ್ಗಗಳು ಈಗ ಮುಚ್ಚಲ್ಪಟ್ಟಿದೆ ಎನ್ನುವ ವಾಸ್ತವವು ನಮಗೆ ಒಂದು ರೋಚಕತೆಯನ್ನು ಉಂಟು ಮಾಡುತ್ತೆ. ಅಂತಹ ಕೆಲವು ಗುಪ್ತ ಮಾರ್ಗಗಳ ಸಣ್ಣ ತೆರೆಯುವಿಕೆ ಇನ್ನೂ ನೋಡಬಹುದಂತೆ.
ಹಿಂದೆ ಸಪ್ತ ಋಷಿಗಳ ಆಶ್ರಮ ಇಲ್ಲಿ ಇತ್ತು. ಕಾಲಾಂತರದಲ್ಲಿ ಅದು ಕಣ್ಮರೆಯಾಯಿತು ಎಂದು ಕೂಡ ಹೇಳುತ್ತಾರೆ. ಕೆಲವು ಅವಶೇಷಗಳು ಮಾತ್ರ ಈಗ ನೋಡಬಹುದು. ಈ ಒಂದು ಜಾಗಕ್ಕೆ ಜಾತ್ರೆಯ ಸಮಯದಲ್ಲಿ ಜನ ಬರುತ್ತಾರೆ. ಎರಡೂ ದೇವತೆಗಳ ಅಂದರೆ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ, ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ಎರಡೂ ದೇವತೆಗಳ ದರ್ಶನ ಪಡೆದು ತಮ್ಮ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು ಎನ್ನುವ ನಂಬಿಕೆ ಸಹ ಇದೆ. ನಮ್ಮ ಮೊದಲನೇ ಎಪಿಸೋಡ್ನಲ್ಲಿ ಸಪ್ತ ಋಷಿಗಳ ಬಗ್ಗೆ ತಿಳಿದಿದ್ದಾಯಿತು. ಈ ಒಂದು ಜಾಗದ ಇತಿಹಾಸದ ಮತ್ತಷ್ಟು ವಿವರಗಳನ್ನು ಮುಂದಿನ ಎಪಿಸೋಡ್ ಮೂರರಲ್ಲಿ, ಅದು ಕೂಡ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಚಿತ್ರಣದ ಜೊತೆ ವಿವರ ನೀಡುತ್ತೇವೆ. ಈ ಒಂದು ದಾರಿಯಲ್ಲಿ, ಈ ಒಂದು ಹಾದಿಯ ಎಪಿಸೋಡ್ನಲ್ಲಿ ನಮ್ಮ ಅನುಭವಗಳನ್ನು ಮಾತ್ರ ನೀಡಿದ್ದೇವೆ. ಇವೆಲ್ಲದರ ಜೊತೆಗೆ ಮತ್ತೊಂದು ಎಚ್ಚರಿಕೆ, ಈ ಜಾಲಾರಿ ಅರಣ್ಯ ಪ್ರದೇಶದ ಈ ಒಂದು ಹಾದಿಯಲ್ಲಿ ಹೆಚ್ಚಾಗಿ ಮೊಬೈಲ್ ನೆಟ್ವರ್ಕ್ಗಳು ಸರಿಯಾಗಿ ದೊರೆಯುವುದಿಲ್ಲ. ಮೊಬೈಲ್ಗಳು ಹೆಚ್ಚು ಹೊತ್ತು ಕಾರ್ಯನಿರ್ವಹಿಸದೆ ಬ್ಯಾಟರಿ ಡೆಡ್ ಆಗುವ ಸಾಧ್ಯತೆ ಇದೆ. ಆ ಕಾರಣದಿಂದಲೇ ನಾವು ಈ ಬೆಟ್ಟದ ತಪ್ಪಲಿನ ಮೇಲೆ ನಮ್ಮ ಮನೆಗೆ ಕರೆ ಮಾಡುವುದರ ಜೊತೆಗೆ ಸಂಜೆ ಆರು ಗಂಟೆಯ ಒಳಗೆ ನಾವು ಕರೆ ಮಾಡದೇ ಇದ್ದಲ್ಲಿ ನನ್ನ ವಿಷಯವಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡು ಎನ್ನುವ ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದು, ಈಗಲೂ ಕೂಡ ಎದೆ ನಡುಕ ಶುರುವಾಗುತ್ತೆ. ಆದ್ದರಿಂದ ಇಂತಹ ಜಾಗಕ್ಕೆ ಒಬ್ಬಂಟಿಯಾಗಿ ಹೋಗುವ ಮುನ್ನ ಎಚ್ಚರಿಕೆ ಇರಲಿ. ಇದೇ ನೋಡಿ ಪುಷ್ಕರಣಿ. ಇಲ್ಲಿಂದ ಮುಂದಿನ ಎಪಿಸೋಡ್ನಲ್ಲಿ ಶುರುವಾಗುತ್ತೆ ಒಂದು ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಒಂದು ಪೂರ್ಣ ಚಿತ್ರಣ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎನ್ನುವ ನಂಬಿಕೆ ನಮ್ಮದು. ಆದರೆ ಬರೀ ಹಾದಿಯ ವಿಡಿಯೋ ಚಿತ್ರೀಕರಣವಾದ್ದರಿಂದ ನಮ್ಮ ನಂಬಿಕೆ ಹುಸಿಯಾಗುವ ಒಂದು ಲಕ್ಷಣವು ನಮಗೆ ಗೋಚರಿಸುತ್ತೆ. ಆದ ಕಾರಣ ದಯಮಾಡಿ ನಮ್ಮ ಈ ಒಂದು ಪುಟ್ಟ ಪ್ರಯತ್ನ ಅಂತಲೇ ಪರಿಗಣಿಸಿ ನಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗೆ ಅತಿ ಅವಶ್ಯಕ ಎಂದು ಹೇಳುತ್ತಾ ಮುಂದಿನ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಒಂದು ಪರಿಪೂರ್ಣ ಚಿತ್ರಣದ ಜೊತೆ ಮತ್ತೆ ಭೇಟಿಯಾಗುತ್ತೇವೆ. ಧನ್ಯವಾದಗಳು.